ನಂಬಿ ಬದುಕು, ಬಾಳಲ್ಲಿ ಬರುವುದು ಬೆಳಕು, ನಮ್ಮ ಬಾಳಲ್ಲಿ ಬರುವುದು ಬೆಳಕು. ಬೆಳಕು ಅಂದ್ರೆ ಬಂದೂಕ ಬತ್ತೈತೆ. ಇದು ಯಾ ಕಡೆ ಬಂದೂಕ ತೋರಿಸ್ತಿದ್ದೀರಿ?
ನೀನ್ ಮಾಡಿರೋ ಹಲ್ಕ ಕೆಲ್ಸಕ್ಕೆ ನಿನ್ನ ಸುಡೋಕೆ.
ಏಣ, ನಾನು ಏನ್ ಅಲ್ಕ ಕೆಲಸ ಮಾಡ್ದೆ?
ಮದುವೆ ಆಗದೆ ಇರೋ ಹೆಣ್ಣಿಗೆ ಬಾಡಿಗೆ ಗಣ್ಣಾಗಿ ನಾಟಕ ಆಡಿದ್ದು ಹಲ್ಕ ಕೆಲ್ಸ ಅಲ್ವಾ?
ನಿಮ್ಗೆ ವಿಷಯ ಎಲ್ಲ ಗೊತ್ತಾಗೋಯ್ತಾ? ಇನ್ನೇನ್ ಮುಚ್ಕೊಂಡು ನಿಜ ಹೇಳ್ಬಿಡ್ತೀನಿ ಸ್ವಾಮಿ. ನೋಡಿ, ನಾನು ನಮ್ಮೂರ್ ಸಾಹುಕಾರ ಹತ್ರ ಸಾಲ ಮಾಡಿದ್ದೆ. ಆ ಸಾಲನ ತೀರಿಸ್ಬೇಕು ಅಂತ ಬೆಂಗಳೂರು ಕೆಲಸ ಹುಡ್ಕೊಂಬಂದೆ. ಆಗ ನಿಮ್ ಹುಡುಗಿ ನನಗೆ ಅಡ್ಡ ಸಿಕ್ಕಿ, ನೋಡಪ್ಪ ನಿನ್ ಕಷ್ಟನೆಲ್ಲ ನಾನು ತೀರಿಸ್ತೀನಿ, ನನ್ ಜೊತೆ 4 ದಿನ ಗಂಡಂತರ ಪಾತ್ರ ಮಾಡು ಅಂದ್ಲು. ಅದಕ್ಕೆ ಒಪ್ಕೊಂಡೇ ಶಿವ. ನಿಮ್ ಬಂದೂಕದ ಬಗಣಿಗೂಟ ಅಡ್ಡ ಬರುತ್ತೆ ಅಂದ್ರೆ ನಮ್ ತಾಯಿನೇ ಒಪ್ಕೊಂತಿರ್ಲಿಲ್ಲ.
ಬುದ್ಧಿ ಇದ್ಯಾ ನಿನ್ಗೆ? ಅಣ್ಣನ್ ಪಾತ್ರನೋ ತಂದೆ ಪಾತ್ರನೋ ಮಾಡಿದಿದ್ರೆ ತಪ್ಪಾಗ್ತಿರ್ಲಿಲ್ಲ. ಆದ್ರೆ ಮದ್ವೆ ಆಗ್ದಿರೋ ಒಂದ್ ಹುಡುಗಿಗೆ ಗಂಡನ್ ಪಾತ್ರ ಮಾಡ್ತಾ ಇದ್ಯಾ? ಆ ಪಾತ್ರ ಮುಗಿದ ತಕ್ಷಣ ಹೊಟ್ಟೋಗ್ತೀಯ. ಆ ಹುಡುಗಿ ಗತಿ ಏನು? ಅವಳು ಯಾರ್ ಮದ್ವೆ ಆಗ್ತಾರೆ?
ನೀವಿಬ್ರು ಗಂಡ ಹೆಂಡತಿ ಆ ಹುಡುಗಿ ಬದುಕ್ ಬಗ್ಗೆ ಎಷ್ಟು ಒಳ್ಳೆ ತಂದಲ್ಲಿ ಆಲೋಚನೆ ಮಾಡ್ತಾ ಇದ್ರ. ಆದ್ರೆ ಅವಳು ನೀವಿಬ್ರು ಸೇರ್ಕೊಂಡು ಆಸ್ತಿನ ಒಡೆಯಕ್ಕೆ ಸಂಸ್ಕಾರ ಮಾಡ್ತಾ ಇದೀರ ಅಂತ ನನ್ನ ಹತ್ರ ಹೇಳ್ತಾಳೆ. ಯಾರನ್ನ ನಂಬೋದು, ಯಾರನ್ನ ಬಿಡೋದು ಆ ಭಗವಂತನಿಗೆ ಗೊತ್ತು.
ಆಸ್ತಿನ ಲಪ್ಟಾಯಿಸಿ ಯಾರಕ್ ಕೊಡ್ಬೇಕು? ನಮ್ಗೇನ್ ಮಕ್ಕಳ ಮರಿನ? ಏನೋ ಅವಳು ಬುದ್ಧಿ ಬರ್ಲಿ ಅಂತ ನಾವು ಹೀಗ್ ಮಾಡಿದ್ದಕ್ಕೆ ಇಷ್ಟು ದೊಡ್ಡ ಕತೆ ನಡೆಸ್ತಾ ಇದ್ದಾಳೆ. ನೋಡಪ್ಪ, ಈಗ್ಲೂ ಅವಳು ಮನಸ್ಸು ಮಾಡಿ ಒಳ್ಳೆ ದಾರಿಗೆ ಬಂದ್ರೆ ಇಡೀ ಆಸ್ತಿನೇ ಅವಳ ಹೆಸರಿಗೆ ಬರ್ದಿಟ್ಟು ನಾವಿಬ್ರು ಬರೀ ಕೈಲಿ ಹೋಗಕ್ಕೂ ಸಿದ್ಧ.
ಹಣ ಅಂದ್ರೆ ಲೆಕ್ಕಕ್ಕಿಲ್ಲ, ಮನುಷ್ಯರು ಅಂದ್ರೆ ಮರ್ಯಾದೆ ಇಲ್ಲ. ದುರಹಂಕಾರ ದಿಮಾಕ್ನಿಂದ ತನ್ನ ಜೀವನಾನ ತಾನೇ ಹಾಳು ಮಾಡ್ಕೋತಿದ್ದಾಳೆ.
ಅವಳಿಗೆ ಅಹಂಕಾರ ಇದೆ ಅಂತ ನನಗೆ ಗೊತ್ತಿತ್ತು. ಇಷ್ಟೊಂದು ದುರಹಂಕಾರ ಇದೆ ಅಂತ ಇಲ್ಲಿ ಬಂದ್ಮೇಲೆ ಗೊತ್ತಾಗಿದ್ದು. ಅವಳ ಮಾತನ್ನ ಕೇಳ್ಕೊಂಡು ನಾನು ನಿಮ್ಮಿಬ್ಬರ ಬಗ್ಗೆ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೆ. ದಯವಿಟ್ಟು ನನ್ನ ಕ್ಷಮಿಸಿ.
ನಾವು ಕ್ಷಮಿಸೋದ್ರಿಂದ ಅವಳು ಬಾಳ್ ಒಳ್ಳೇದಾಗತ್ತಾ ಹೇಳು? ಅವಳ ಬದುಕು ಈಗ ನಿನ್ ಕೈಲಿದೆ. ಹೇಗಾದ್ರೂ ಮಾಡಿ ನೀನೇ ಅವಳನ್ನ ಸರಿ ಮಾಡ್ಬೇಕು.
ನನ್ನ ಬದುಕೆ ನನ್ನ ಕೈನಲ್ಲಿ ಇಲ್ಲದೆ ಅಂತರ್ಪಿಚಾಚಿ ತರ ಅಲಿತಾ ಇದ್ದೀನಿ. ಇನ್ನು ಅವಳ ಬದುಕನ್ನ ಎಲ್ಲಿಂದ ಸರಿ ಮಾಡ್ಲಿ?
ಅವಳಿಗೆ ನಿಜವಾದ ಗಂಡನಾಗಿ ಬುದ್ಧಿ ಕಲ್ಸಿ ಮನೆ ತುಂಬಿಸ್ಕೊ.
ಮತ್ತೆ ನಾನು ಅವಳ ಹತ್ರ ಗಂಡನ್ ತರ ನಾಟಕ ಆಡ್ಬೇಕಾ?
ನಾವು ನಿನ್ಗೆ ನಾಟಕ ಆಡು ಅಂತ ಹೇಳ್ತಾ ಇಲ್ಲ. ನೀವಿಬ್ರು ಯಾವಾಗ ರಿಜಿಸ್ಟರ್ ಆಫೀಸ್ನಲ್ಲಿ ಹಾರ ಬದಲಾಯಿಸ್ಕೊಂಡು ಸೈನ್ ಮಾಡಿದ್ರು ಆವಾಗ್ಲೇ ನಿಜವಾದ ಗಂಡ ಹೆಂಡ್ತಿರಾದ್ರಿ.
ನಿನಗೆ ಕಾನೂನಿನ ಪ್ರಕಾರ ಅವಳ ಮೇಲೆ ಸಂಪೂರ್ಣವಾದ ಹಕ್ಕಿದೆ. ಅದು ಅಲ್ಲದೆ ನೀವಿಬ್ರು ಗಂಡ ಹೆಂಡತಿ ಆಗ್ಬೇಕು ಅನ್ನೋದು ಆ ಭಗವಂತನ ಇಚ್ಛೆ ಅಂತ ಕಾಣುತ್ತೆ. ಅದಕ್ಕೆ ನಿಮ್ಮನ್ನ ಗಂಟು ಹಾಕಿದಾನೆ. ನೋಡು, ನೀನ್ ನಿಜವಾಗ್ಲೂ ಮರ್ಯಾದಸ್ತು ವಂಶದಲ್ಲಿ ಹುಟ್ಟೋನೇ ಆಗಿದ್ರೆ, ನಿನ್ನಲ್ಲಿ ಮನುಷ್ಯತ್ವ ಅನ್ನೋದಿದ್ರೆ, ಒಂದು ಹೆಣ್ಣಿನ ಬಾಳನ್ನ ಸರಿ ಮಾಡೋ ಮನಸ್ಸಿದ್ರೆ, ಆ ಹುಚ್ಚು ಕುದುರೆಗೆ ಲಂಗು ಲಗಾಮ್ ಹಾಕಿ ನಿಮ್ಮನೆ ಹಿತ್ತಲ್ ಕಟ್ಟಾಕು.
ಯಾರು ಇದೆಲ್ಲ ಸೆಟಪ್ ಮಾಡಿದ್ದು?
ನಿನ್ನ ಅಂದಾನ ಇಂಡಿ ಆನಂದವಾಗಿ ಚಪ್ಪರಿಸ್ಬೇಕು ಅಂತ ಮನಸ್ಸಾಯ್ತು, ಅದಕ್ಕೆ ಸೆಟಪ್ ಮಾಡಿಸ್ದೆ.
What you mean?
ಜಡ್ಡು ಕಟ್ಟಿರೋ ಈ ಬೊಂಬೆನ ಚೆನ್ನಾಗಿ ತೀಡಿ ಜೀವ ಕೊಟ್ಟು ಸಂಸಾರ ಮಾಡೋಣ ಅಂತ. ಯಾಕೆ ಅರ್ಥವಾಗ್ಲಿಲ್ವಾ? ನನ್ನ ನಿನ್ನ ಒಂದ್ ಮಾಡಿದ್ದ ದೇವ್ರು, ಆ ದೇವ್ರು ಖುಷಿ ಪಡ್ಸಕ್ಕಾದ್ರೂ ನಾವಿಬ್ರು ಒಂದಾಗೋಣ ಬಾ.
ಅಷ್ಟು ಬೇಗ ನಮ್ಮ ನಾಟಕನ ಮರ್ತು ಬಿಟ್ಯಾ?
ಅದಕ್ಕೆ ಅಮ್ಮ, ವಿಧಿ ಅನ್ನೋದು ನಾವ್ ಒಂದು ಬಗದ್ರೆ ದೈವ ಒಂದ್ ಬಗೆಯತ್ತೆ. ಅದ್ರ ಮುಂದೆ ನಮ್ದೇನು ನಡೆಯಲ್ಲ.
You uneducated country brute! ನನ್ನ ಗಂಡನಾಗೋಕೆ ನಿನಗೇನೋ ಯೋಗ್ಯತೆ ಇದೆ? ಹಳ್ಳಿಯಿಂದ ಈಗ ತಾನೇ ಕಣ್ಣು ಬಿಟ್ಟು ಪಟ್ನ ನೋಡ್ತಿರೋ ಕೂಸು ಕಣೋ ನೀನು.
ಏ ಅಮ್ಮಣ್ಣಿ, ಹಳ್ಳಿ ಐದ ಮನಸ್ಸಿಟ್ರೆ ಡಿಲ್ಲಿ ಕೂಡ ಆಳ್ತಾನೆ, ಇಲ್ಲ ನಿನ್ನಂತ ಗಂಡ್ಬಿರಿ ಗಂಡನೂ ಆಗ್ತಾನೆ.